ಕೇಳಾಕತ್ತಾರೇನ್ರಿ ಮಾಲಕ್ರ? ನೋಡ್ರಿ ಸರ್, ನಾಲ್ಕಲ್ಲಿ ಹದಿನಾರು ಕಣ ಅದಂತ ಮರಿ ಐತಿ ನೋಡ್ರಿ. ಇವ್ರು ಬೆಳ್ಳಿ ಚುಕ್ಕಿ ಮಾಲಕ್ರು ನೋಡ್ರಿ ಇವ್ರು. ಹೆಂಗೈತಿ ವ್ಯಾಪಾರ ಇವತ್ತ? ಬಜಾರ್ ಇಲ್ಲ, ರೇಟ್ ಬಿದ್ದತಿ. ಹಾಯ್ ಟಗರು ಪ್ರೇಮಿಗಳೆಲ್ಲರೂ ನಮಸ್ಕಾರ ಅಣ್ಣರ. ನಾ ಬಂದಿದ್ದು ಅಮೀನಗಡ ಮಾರ್ಕೆಟಿನ ನೋಡ್ರಿ. ಆ ನೀವೇನ್ ನೋಡತ್ತಿ ನೋಡ್ರಿ, ಬ್ಯಾಕ್ ಇವೆಲ್ಲ ದೊಡ್ಡ ಮರಿ, ಆ ಅಂದ್ರ ಎಳಗ ಮರಿ, ಆಟದ ಮರಿ ವ್ಯಾಪಾರ ಆಗುವಂತ ಸ್ಥಳ. ಆ ಶ್ರಾವಣ ಮುಗಿದ ಮೊದಲನೇ ವಾರ ನೋಡ್ರಿ, ಅಮೀನಗಡ ಮಾರ್ಕೆಟ್ ಮೊದಲನೇ ವಾರ. ಆ ನೋಡಂ ಬರ್ರಿ, ಯಾವ ತರ ಮರಿ ಬಂದ ಯಾವ ತರ ರೇಟ್ ನೋಡು ನೋಡಂ ಬರ್ರಿ ಅಣ್ಣಾರ. ನೋಡ್ತಿರ್ಬೋದು, ಮಾರ್ಕೆಟಿಂಗ್ ಸ್ಟಾರ್ಟ್ ಆಗಿದೆ ನೋಡ್ರಿ. ಈ ಕಡೆ ದೊಡ್ಡ ಮರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡಂ ಬರ್ರಿ. ಸ್ವಲ್ಪ ಗದ್ಲ ಐತಿ, ಅದ್ರಾಗ ಎಲ್ಲಿ ಫ್ರೀಡಮ್ ಇರುತ್ತೆ ಅಲ್ಲಿ ಆ ನಿಮಗ ರೇಟಿನ ಮಾಹಿತಿ ತಿಳಿಸ್ಕೊಡ್ತೀನಿ ಬರ್ರಿ. ಆ ಮರಿ ನೋಡ್ರಿ ಕೇಳಾಕತ್ತಾರ, ನೋಡ್ತಿರ್ಬೋದು. ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲೊಂದ್ ಐತಿ ಬರ್ರಿ, ತಿಂಗಳ ಮರಿ ಐತಿ. ಮರಿ ಚಂದ ಐತಿ ನೋಡ್ರಿ, ಇದ್ದಾಟ ಕೊಮ್ನೆ ಗಿಮ್ನೆ ನೀಟ್ ಐತಿ. ಅಣ್ಣ, ಎಷ್ಟ್ ತಿಂಗಳದ ಐತಿ ಮರಿ?
ಆರು ಆರು ತಿಂಗಳು ಇರ್ಬೋದು.
ಆರ್ ತಿಂಗಳದ್ದು. ಏನ್ ಹೇಳತ್ತೀರಿ ವ್ಯಾಪಾರ ಇದಕ್ಕ?
ಮೂವತ್ತು ಮೂವತ್ತು
ಎಷ್ಟ್ರಿ? ಮೂವತ್ತು. ಹ್ಮ್ ಯಾರ ಕೇಳಾಕತ್ತಾರೇನ್ರಿ?
ಕೇಳ್ಯಾರ.
ಎಷ್ಟ್ರ ತನಕ ಕೇಳತ್ತಾರ?
ಇಪ್ಪತ್ತೆರಡು ತನಕ ಕೇಳ್ಯಾರ.
ಇಪ್ಪತ್ತೆರಡರ ತನಕ ಕೇಳಾಕತ್ತಾರಲ್ಲ ನೋಡೋ ಸರಿ ಮರಿ ಇಪ್ಪತ್ತೆರಡರ ತನ ರೇಟ್ ನಡತಂತ ನೋಡ್ರಿ. ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಇಪ್ಪತ್ತಾರು ಬಂದ್ರೆ ಕೊಡ್ಬೇಕು.
ಇಪ್ಪತ್ತಾರು ಸಾವಿರ ನೋಡೋ ಸರಿ ಮರಿ ಇಪ್ಪತ್ತಾರು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್. ಇಲ್ಲೊಂದ್ ಎರಡ್ ಅದ ಬರ್ರಿ, ಬಿಳಿ ಕಾಲ್ ಒಂದ್ ಚಿಕ್ಕ ಐತಿ. ವಾಪಸ್ ಈ ಮರಿ ಚಂದ ಐತಿ ನೋಡ್ರಿ ಇದು. ಮಲಗ ಇದೇನ್ ಜೀರೋಲನ?
ಜೀರೋ ಅಲ್ಲ.
ಹಾ, ಜೀರೋಲ್ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ ನೋಡ್ರಿ, ಗಡ್ಡೆ ಚಲೋ ಐತಿ ಮರಿ. ಆ ಏನ್ ಹೇಳತ್ತೀರಿ ವ್ಯಾಪಾರ ಇದಕ್ಕ?
ನಲ್ವತ್ತು ಸಾವಿರ
ನಲವತ್ತು ಸಾವಿರ. ಆ ನಡದೈತೆ ವ್ಯಾಪಾರ?
ಹೇಳ.
ಎಷ್ಟು ತನಕ ಕೇಳತ್ತಾರ?
ಮೂವತ್ತೆರಡು ತನಕ ಕೇಳೋಣ, ಮೂವತ್ತಾರು ಹೇಳಿ ಫೈನಲ್.
ಮೂವತ್ತ ಹಾ ಎರಡರ ತನಕ ಕೇಳತ್ತಾರನ ನೋಡೋ ಸರ್, ಮೂವತ್ತೆರಡರ ತನಕ ಕೇಳತ್ತಾರ ಅಂತ ನೋಡ್ರಿ.
ಆರು ಸಾವಿರ.
ಆಟ ಆಟದ ಮರಿನ ಕಣದ ಮರಿನ
ಕಣಕ್ಕೆ ಎಲ್ಲಿ ಹಾಕಿಲ್ಲ, ಇಲ್ಲಿ ಹೊರ ರಗಡ ಹಚ್ಚಿವಿ.
ಹೊರಗಾಡತ್ತ?
ಕಣಕ್ಕೆ ಎಲ್ಲೂ ಹಾಕಿಲ್ಲ, ಎಲ್ಲೂ ಹಾಕಿಲ್ಲ.
ಕಣಕ್ಕೆ ಎಲ್ಲಿ ಹಾಕಿಲ್ಲ, ಕಣಕ್ಕೆ ಎಲ್ಲಿ ಹಾಕಿಲ್ಲ, ಹೊರಗೆ ಆಡತ್ತಂತಾರ ನೋಡ್ರಿ. ಮೂವತ್ತಾರು ಸಾವಿರ ನಿಮ್ ರೇಟ್,
ಫೈನಲ್ ಕೊಡೋದು ಮೂವತ್ತಾರು ಅಂತ ಹೇಳಿ ಮೂವತ್ತೆರಡು ಕೇಳ, ಅದ್ರಾಗ ಹೆಚ್ಚು
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ ನೋಡೋ ಸರ್. ಮೂವತ್ತೆರಡರ ತನಕ ಕೇಳಾಕತ್ತಾರಂತ, ಮೂವತ್ತ ಆರ್ ಸಾವಿರ ಮಾಲಕ್ರು ಹೇಳ್ಯಾರಂತ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತ ನೋಡ್ರಿ. ಆ ಐಹೊಳೆರಲ್ಲ, ಐಹೊಳೆ ರಮೇಶ್ ಅನ್ನೋರು ನೋಡ್ರಿ, ಅವ್ರ ಕಡೆ ಐತಿ ಮರಿ.
ಹೌದು,
ಯಾರ ಅನ್ನೋರ್ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲ ಎಳಕೈತ್ರಿ ಇನ್ನು?
ಇನ್ನೂ ಒಂದು ನಾಲ್ಕು ಹೋಗ್ತಾನ.
ಹಾ, ಇನ್ನು ನಾಲ್ಕು ತಿಂಗಳು ಹೋಗುತ್ತಂತ ನೋಡ್ರಿ ಅಲ್ಲ.
ಬರ್ರಿ ಬರ್ರಿ, ಈ ಕಡೆ ಎಲ್ಲ ಅದ ಬರ್ರಿ. ಇಲ್ಲೊಂದ್ ಐತಿ ನೋಡ್ರಿ, ಬಿಳಿಕಾಲ್ ಐತಿ, ಬಲ್ಲ ಬಿಳಿಕಾಲ. ಮಲಕ್ ಎಷ್ಟದ ಇದೆ?
ಎರಡಲ್ಲ ತಿಂಗಳು.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿ?
ಎರಡೂವರೆ ತಿಂಗಳು ಆತು.
ಎರಡೂವರೆ ತಿಂಗಳ. ಆಟದ ಮರೇನ? ಆ ಕಣ ಏನಾಗ್ಯಾನ?
ಕಣ ಆಗಿಲ್ಲಣ್ಣ, ಫೈನಲ್ ಕಣ ಆಗೈತೆ.
ಫೈನಲ್ ತನ ಆಡೈತಿ ನೋಡ ಸರ್, ಫೈನಲ್ ತನ ಆಡೈತಿ ಅಂತಾರ ನೋಡ್ರಿ. ಆ ಮರಿ ಒಳ್ಳೆ ತೂಕ ಐತಿ. ಆ ಏನ್ ಹೇಳತ್ತೀರಿ ಇದಕ್ಕೆ ವ್ಯಾಪಾರ?
ಮೂವತ್ತೆಂಟು ಸಾವಿರ ಅಣ್ಣ.
ಮೂವತ್ತೆಂಟು ಸಾವಿರ. ಆ ಯಾರ ಕೇಳಾಕತ್ತಾರೇನ್ರಿ? ಎಷ್ಟು ತನಕ ಕೇಳತ್ತಾರ? ಮೂವತ್ತ್ ಮೂರ್ ತನಕ ಕೇಳಾಕತ್ತಾರ. ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ? ಮೂವತ್ತಾರು ಸಾವಿರ ನೋಡ ಸರ್, ಫೈನಲ್ ಮೂವತ್ತಾರು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಯಾವ್ರದ್ದೇನಿದೆ ಮರಿ?
ಇಲ್ಲ ಇಲ್ಲ.
ಇಲ್ಲ ಅದ ಇಲ್ಲ ಅದಂತ ನೋಡ್ರಿ ಮರಿ. ಬರ್ರಿ, ಇಲ್ಲೊಂದ್ ಐತಿ ಕೇಳ್ ಬರ್ರಿ. ಇವ್ರು ಬೆಳ್ಳಿ ಚುಕ್ಕಿ ಮಾಲಕರು ನೋಡ್ರಿ ಇವ್ರು, ಅಜ್ಜರ್. ಅಜ್ಜರ್, ಎಷ್ಟ್ ತಿಂಗಳ ಐತಿ ಮರಿ?
ಒಂದು ಹತ್ತು ತಿಂಗಳು ಇರ್ಬೇಕು.
ಒಂದ್ ಹತ್ತು ತಿಂಗಳ, ಒಂದ್ ಎಂಟರಿಂದ ಹತ್ತು ತಿಂಗಳ ಟಾರ್ಗೆಟ್. ಏನ್ ಹೇಳತ್ತೀರಿ ವ್ಯಾಪಾರ ಇದಕ್ಕ?
ಅದಕ್ಕೆ ಮೂವತ್ತೈದು.
ಮೂವತ್ತ ಐದು. ಆ ಯಾರ ಕೇಳಾಕತ್ತಾರನ್ರಿ?
ಕೇಳ್ತಾರೆ ಇಪ್ಪತ್ತೊಂದಕ್ಕೆ.
ಎಷ್ಟು? ಇಪ್ಪತ್ತೊಂದರ ತನ ನಡದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೈದು.
ಇಪ್ಪತ್ತೈದು. ನೋಡೋ ಸರ, ವೈಟ್ನಾಗ ಜವಾರಿ ಕ್ರಾಸ್ ಐತಿ ನೋಡ್ರಿ ಮರಿ. ಗಡ್ಡೆ ಗಿಡ್ಡೆಗೆಲ್ಲ ನೀಟ್ ಐತಿ. ನಿಮ್ಮ ಹೆಸರ ಜರ?
ಮಲ್ಕಾಜಪ್ಪ. ಮೂವತ್ತೈದು ಕೊಡ್ರಿ.
ನಿಮ್ಮ ಹೆಸರು ಜರ?
ನೋಡಿ ನೀನು.
ತಡ್ರಿ, ಅಜ್ಜರ ಮಾಹಿತಿ. ನಿಮ್ಮ ಹೆಸರು?
ಕೊಳ್ಳ.
ಸಿದ್ದನ ಕೊಳದಾರ. ಹೆಸರು?
ಮಲ್ಕಾಜಪ್ಪ.
ಮಲ್ಲಿಕಾಜಪ್ಪ. ಮಲ್ಲಿಕಾಜಪ್ಪ ಸಿದ್ದನ ಕೊಳ ಮಾರಿ ಎಲ್ಲ ಅಡ್ರೆಸ್ ಅಡ್ರೆಸ್ ಮಾರಿ ನೋಡ್ರಿ. ಬೆಳ್ಳಿ ಚುಕ್ಕಿ ಮಾಲಕರು ಹೌದಿಲ್ರಿ ನೀವು? ಬೆಳ್ಳಿ ಚುಕ್ಕಿ ಮಾಲಕರು ನೋಡ್ರಿ ಸಿದ್ದನ ಕೊಳ ಮರಿದು. ಈ ಕಡೆ ಕೇಳಂಬರ್ರಿ, ಸ್ವಲ್ಪ ಬೆಳಗ ಮರಿನೂ ಜಾಸ್ತಿ ಬಂದತ್ ನೋಡ್ರಿ ಇವತ್ತ ಮಾರ್ಕೆಟ್. ಕರೆ ಮರಿ ಎಷ್ಟದ ಅಷ್ಟ ತೋರಿಸ್ಕೊಡ್ತೀನಿ.
ನೀ ಹೆಂಗ್ ಹೋಯ್ತಾನ ಈಗ ಲಾಸ್ಟ್ ನಾ ಏನು ದುಡಂಗಿಲ್ಲ.
ಇಲ್ಲೊಂದ್ ಮರಿ ಐತಿ ನೋಡ್ರಿ, ಗಿರಿ ಬಿದ್ದಾಳ ಕಣದ್ದೇನಿದು?
ಹ್ಞೂ.
ಹಾ, ಕಣ ಆಗೈತಿ.
ಫಸ್ಟ್ ಹೋಯ್ತಾನ.
ಫಸ್ಟ್ ಆಗೈತಿ. ತಿಂಗಳ ಮರಿ ಹಾಕಿದ್ರಿ?
ಹ್ಞೂ.
ಹ್ಮ್ ಏನ್ ಹೇಳತ್ತೀರಿ ವ್ಯಾಪಾರ?
ಇದಕ್ಕೆ ನಲ್ವತ್ತು ಸಾವಿರ ಹೇಳ್ತಾನೆ.
ನಲ್ವತ್ತು ಸಾವಿರ. ಯಾರ ಕೇಳಾಕತ್ತಾರನ?
ಹ್ಞೂ, ಕೇಳ್ತಾನೆ.
ಎಷ್ಟರ ತನಕ ಕೇಳ್ತಾ ಇದಾರೆ?
ಮೂವತ್ತೆರಡು ಕೇಳ್ಯಾರ.
ಮೂವತ್ತೆರಡರ ತನಕ ನಡ್ದೈತಿ ನೋಡೋ ಸರ್, ಮೂವತ್ತೆರಡರ ತನಕ ನಡ್ದಂತ ನೋಡ್ರಿ ಮರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಒಂದು ಮೂವತ್ತೈದು ಬಂದು ಕೊಡ್ತೇವೆ.
ಮೂವತ್ತೈದು. ನೋಡೋ ಸರ್, ಈ ಮರಿ ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಕಣ ಆಗೈತಲ್ಲ, ಹಂಗಾಗಿ ಸ್ವಲ್ಪ ರೇಟ್ ದುಬಾರ ಆಗತ್ತೆ ನೋಡ್ರಿ. ಒಂದ್ ಕಣ ಆಗೈತೆ ಅಂತ ಹಾಕಿದ ಕಣನ. ಇಲ್ಲೊಂದೈತಿ ನೋಡ್ರಿ, ಕೆಂದ ಹಾಳ ಹಾಳದಾಗಿರ್ಬೋದು. ಈ ಮರಿ ನೋಡ್ರಿ, ಇದು ಎಷ್ಟ್ ಚೆನ್ನಾಗೈತಿ ನೋಡ್ರಿ, ಕರಿಚಂಡ.
ಕರ್ಚಂಡ ಚೆನ್ನಾಗೈತ್ ನೋಡ್ರಿ ಮರಿ ಗಡ್ಡ್ಯಾಗ. ಎಷ್ಟಲ್ಲಿ ಇದು? ನಾಲ್ಕಲ್ಲನ? ನಾಲ್ಕಲ್ ಮರಿ ಅಂತ ನೋಡ್ರಿ. ನೀಲ. ಇಲ್ಲೊಂದ್ ಐತ್ ನೋಡ್ರಿ, ಬಿಗ್ ಸೈಜ್ ಹೈ ಸೈಜ್ ಐತ್ ನೋಡ್ರಿ ಎಳಗದಾಗ. ಮಲಕ್ರ ಎಷ್ಟಲ್ಲ ಇದು?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದ ಎಷ್ಟು ತಿಂಗಳೈತಿ?
ಒಂದು ಎರಡು ಎರಡುವರೆ ತಿಂಗಳು ಆಯ್ತು.
ಎರಡ್ ಎರಡೂವರೆ ತಿಂಗಳೈತಿ. ಹ್ಮ್ ಏನ್ ಹೇಳತ್ರಿ ನೀವು ವ್ಯಾಪಾರ ಇದು?
ನಲವತ್ತೈದು.
ನಲವತ್ತೈದು. ಯಾರ ಕೇಳತ್ತಾರನ್ರಿ?
ಹೇಳಕ್ಕೆ ಒಂದು ಮೂವತ್ತೈದು ಕೇಳ್ಯಾರ.
ಮೂವತ್ತೈದರ ತನಕ ಕೇಳಾಕತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ಮಲಕ್ರ?
ಮೂವತ್ತೆಂಟು ನಲ್ವತ್ತು ಕೊಡುವ.
ಮೂವತ್ತೆಂಟು ಅಥವಾ ನಲವತ್ತು ಸಾವಿರ ನೋಡಸ್ರಿ. ಇದು ನಾಲ್ಕಲ್ ಮರಿ ಮೂವತ್ತೆಂಟು ಅಥವಾ ನಲವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು.
ಏನ್ ಮಾಡಿಲ್ಲ?
ಇಲ್ಲೊಂದ್ ಐತ್ ನೋಡ್ರಿ ತಿಂಗಳ ಮರಿ ಅಂತ ಚಿಕ್ಕ ಬಿಳಿಕಾಲು. ಫೋನ್ ಮಾತಾಡತ್ತಾರ, ಮಾತಾಡಿ. ಮಾಲಕ್ ಎಷ್ಟಲ್ಲಿದೆ?
ನಾಲ್ಕಲ್ಲ ಐತಲ್ಲ.
ನಾಲ್ಕಲ್ಲಾಗತ್ತೇನ? ಹ್ಮ್ ಹಲ್ಲು ಲಘು ಹೋಗದತ್ ನೋಡ್ರಿ ಇದು ನಾಲ್ಕಲ್ ಐತಂತ. ಏನ್ ಹೇಳತ್ತೀರಿ ವ್ಯಾಪಾರ?
ಏನ ಇಪ್ಪತ್ತೆಂಟು.
ಏನ್ ಇಪ್ಪತ್ತೆಂಟು. ಯಾರ ಕೇಳತ್ತಾರ?
ಗೆಳೆಯರಣ್ಣ.
ಎಷ್ಟು ತನಕ ಕೇಳತ್ತಾರ?
ಇಪ್ಪತ್ತೆರಡು ಸಾವಿರ ಮಾಡೈತಿ.
ಇಪ್ಪತ್ತೆರಡರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೈದು ಬಿಡಕ್ಕೆ.
ಇಪ್ಪತ್ತೈದು ನೋಡ್ರಿ. ಇದು ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ ನೋಡ್ರಿ. ನಾಲ್ಕಲ್ ಮರಿ ಹಲ್ಲು ಬೇಗ ಹೋಗೋದ್ ಬಿಟ್ಟಿದ್ದಂಗ ಐತ್ರಿ ಅದು. ಹಂಗಾಗಿ ಸ್ವಲ್ಪ ರೇಟ್ ಕಮ್ಮಿ ಆಗತ್ ನೋಡ್ರಿ ಅದು. ಇಲ್ಲೊಂದ್ ಕರ್ಚಂಡ ಐತಿ ನೋಡ್ರಿ, ಕರ್ಚಂಡ. ಬರ್ರಿ ನಾ ಬಿಸಿಲೆಲ್ಲ ಬಿದ್ದೈತಿ ನೋಡ್ತಿರೋದು, ಚಳ್ಳನ ಹೊಡ್ಯಾತೈತಿ. ಬರ್ರಿ ಹಂಗ ಎಳಗ ಮರಿ ರೇಟ್ ಯಾವ ತರದ ಕೇಳಂಬರ್ರಿ.
ನಮ್ ಊರಲ್ಲಿ ಎಂತ ಸಮಸ್ಯೆ?
ಇಲ್ಲೊಂದ್ ಮರಿ ಐತಿ ನೋಡ್ರಿ, ಚೆನ್ನಾಗೈತಿ ನೋಡ್ರಿ ಹೈಟ್ ಅಂತ. ಹ್ಮ್ ಜಾಲ್ ತರ ಕಾಣತ್ತ ನಡ್ದೈತಿ ನೋಡ್ರಿ ಇಲ್ಲಿ ವ್ಯಾಪಾರ. ಇದೇ ಮರಿ
ಹನ್ನೊಂದು ಊರಿಗೆ ಹೋಯ್ತಿನ. ಅಡ್ಡಾಡ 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 ಹೋಲಿ.
ಎಷ್ಟು ತನಕ ಕೇಳಿದ್ರಿ?
ಅದನ್ನ ಎಂಟೂವರೆ ಒಂಬತ್ತುವರೆ.
ಒಂಬತ್ತುವರೆ ತನಕ ಕೇಳಿದ್ರ. ಏನ್ ಹೇಳಿದ್ರಿ ಮಾಲಕ್ರ?
ಹನ್ನೊಂದು ಊರಿಗೆ ಹೋಯ್ನಿ.
ಹನ್ನೊಂದುವರೆಗೆ. ನೀವು ಏನ್ ದೂರ ಇಲ್ಲ ಕೇಳಿ ಮುಗಿಸ್ರಿನ?
ಕೇಳ ಒಯ್ ರೈತ ನೀನ. ಒಂದ್ ಯಾಕೈತೆ ಏಟಾರ್ ಒಯ್ಯ.
ವಜ್ಜ ಆಕತ್ತಂತಾರ ನೋಡ್ರಿ.
ಅಲ್ಲ, ಏಟಾರ್ ಒಯ್ಯವ. ಏಟಾರ್ ಒಯ್ತೇನ? ಆ ಈಗ ಏಟಾರ್ ಒಯ್ತಿ? ಈಗ ಏಟಾರ್ ಒಯ್ತಿ? ಓಡ್ತ್ಯಾ? ಓಡ.
ಒಂಬತ್ತುವರೆ ಒಂದರ ಕೇಳತ್ತಾರ ನೋಡ್ರಿ.
ಏ, ಹನ್ನೊಂದು ಸಾವಿರಕ್ಕೆ ಹೋಯ್ತ್ಯಾ? ನಾನೇ.
ಹನ್ನೊಂದ್ ಇವ್ರು ಹೇಳಿದ್ರು, ವ್ಯಾಪಾರ ಆಗ್ಲಿಲ್ಲ ನೋಡ್ರಿ.
ಬರ್ರಿ, ಈ ಕಡೆ ಎಲ್ಲ ಅದ ಬರ್ರಿ, ನೋಡ್ತಿರ್ಬೋದು ನೀವು.
ಅದನ್ನ ಯಾಕೆ ಕರಿತಿಲ್ಲ?
ಒಳ್ಳೆ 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 ಮರಿ ಹಿಡ್ಕೊಂಡು ನಿಂತಾರ ನೋಡ್ರಿ. ಮಾರ್ಕೆಟಿಂಗ್ ಫುಲ್ ರಶ್ ಐತಿ. ಬರ್ರಿ ಕೇಳಂ ಬರ್ರಿ, ಎಲ್ಲಿ ಫ್ರೀ ಐತಿ ಅಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡಿದೀನಿ. ಯಾಕಂದ್ರ ಕೆಲವು ತಾಲೆ ಮಾ ವ್ಯಾಪಾರ ನಡೀತಿರ್ತೈತಿ, ಅಂತವ್ರಿಗೆ ಕಿರಿಕಿರಿ ಮಾಡಿದ್ರೆ ಸರಿ ಇರಲ್ಲ. ಮಾಲಕ್ರ ನಿಮ್ಮನ್ರಿ? ನಿಮ್ಮಲ್ಲ. ಇಲ್ಲೊಂದಿಷ್ಟು ಅದ ನೋಡ್ರಿ, ಒಂದ್ ಎರಡರಿಂದ ಎರಡೂವರೆ ತಿಂಗಳು ಮರಿ ಇರ್ಬೋದ್ರಿ. ಇಲ್ಲಿ ಕೇಳಾಕತ್ತಿದಂಗ ಅದ.
ಈ ತೋರಪ್ಪ ಈ ಕಡೆ ಬಾಯ್ ಬರ್ತೀನಿ
ಕೇಳ ಕೇಳಾಕತ್ತಾರೇನ್ರಿ ಮಾಲಕ್ರ? ಹೌದಾ? ಇವು ಎಷ್ಟ್ ಅದಾವ್ರಿ ಮರಿ ನಿಮ್ಮ?
ಇಪ್ಪತ್ತು ಮರಿ ಅದಾವ್ರಿ.
ಇಪ್ಪತ್ ಮರಿ. ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಹತ್ತುವರೆ ಹಂಗೆ ಹೇಳಿವ್ರಿ.
ಹತ್ತುವರೆ ಹಂಗ ಹೇಳಿರ? ಆ ನಡ್ದಾವನ್ರಿ ವ್ಯಾಪಾರ? ಎಷ್ಟ್? ಎಂಟುವರೆ ತನಕ ನಡ್ದಾವು. ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ನಾವು ಒಂಬತ್ತರ ತನ ಐತ್ರಿ, ಮತ್ತ ವ್ಯಾಪಾರ ಬಂದ್ ಕೊಡ್ಬೋದು.
ಹೌದು, ಒಂಬತ್ತರ ತನಕ ಟಾರ್ಗೆಟ್ ಇಟ್ಕೊಂಡ್ ಕುಂತೀರಿ ನೋಡೋಸ್ರ. ಇವು ಎಂಟೂವರೆ ತನಕ ಕೇಳ್ಯಾರಂತ, ಒಂಬತ್ತರ ಟಾರ್ಗೆಟ್ ಮಾಲಾಕ್ ಇಟ್ಕೊಂಡ್ ಕುಂತಾರಂತ. ಹಾ, ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ಅಂತಾರ. ಅಂದ್ರೆ ಒಂಬತ್ತು ಸಾವಿರದ ಆರ್ನೂರ ಅಥವಾ ಏಳ್ನೂರು ಕಾ ಬಂದ್ ನೋಡ್ರಿ. ಇಪ್ಪತ್ ಮರಿ ಚೆನ್ನಾಗದಾವ, ತೋಳಕ್ ಅಡ್ಡಿ ಇಲ್ಲ.
ಚಾಕು ಐತೆ ನೋಡಿ.
ಇಲ್ಲೆಲ್ಲ ಅಣ್ಣ ನಮಸ್ಕಾರ ರೀ ಮಾಲಕ್ರಿ.
ಇದ ಒಂದ್ ತಟ್ರಿ ಕಮ್ಮಿ.
ಏನ್ ದೊಡ್ಡ ಸೈಜ್ ಮರಿ ಹಿಡಿದ್ರಿಲ್ಲ? ಎಲ್ಲಾ ದೊಡ್ಡ ಸೈಜ್ ಮರಿ ಅದ ನೋಡ್ರಿ. ಎಳಗದ ಸಣ್ಣ ಉಣ್ಣಿ. ಆ ಏನ್ ಹೇಳ್ತೀರಿ ವ್ಯಾಪಾರ? ಹದಿನಾಲ್ಕೂವರೆ ನೋಡೋಸ್ರ. ಮೂರು ಆರ್ ಮರಿ ಅದ ನೋಡ್ರಿ. ಹದಿನಾಲ್ಕೂವರೆ ಹಂಗ ವ್ಯಾಪಾರ ಹೇಳತ್ತಾರ ಮಾಲಕರು. ಆ ನಡ್ದಾವನ್ರಿ? ಎಷ್ಟು ತನಕ ಕೇಳ್ತಾ ಇದಾರ? ಹನ್ನೆರಡ್ ಸಾವಿರ ಕೇಳಾಕತ್ತಾರ. ಒಟ್ ಹನ್ನೊಂದುವರೆಲಿದ್ದ ಹನ್ನೆರಡುವರೆ ತನಕ ನಡತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ಒಟ್ಟು ಕೊಟ್ಟು?
ಇದು ಹನ್ನೆರಡು ಆರು ಹನ್ನೆರಡು ಎಂಟ್ನೂರು
ಮತ್ತ ಹನ್ನೆರಡುವರೆ ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡುವ. ಇವು ಹನ್ನೆರಡುವರೆ ತನಕ ನಡ್ದಾವಂತ, ಹನ್ನೆರಡು ಸಾವಿರದ ಎಂಟ್ನೂರು ಬಂದ್ರೆ ಕೊಡ್ತಾರಂತ ನೋಡ್ರಿ. ಮಳಿಗೆ ಮರಿಗಳು ಎಲ್ಲ ಚೆನ್ನಾಗದ ನೋಡ್ರಿ. ಹೈಟ್ ಲೆಂತ್ ಚೆನ್ನಾಗದ, ತೋಳ ಕಡ್ಡಿ ಇಲ್ಲ. ಮುಂದ ಫಾರ್ಮಿ ಫಾರ್ಮಿಂಗ್ ಹಾಕೋರ್ ಇದ್ರ ದೊಡ್ಡ ಸೈಜ್ ಬರ್ತಾವ ನೋಡ್ರಿ. ಬರ್ರಿ, ಈ ಕಡೆ ಎಲ್ಲ ಅದಾವ. ಇಲ್ಲೊಂದಿಷ್ಟು ಅದ ನೋಡ್ರಿ. ತಡ್ರಿ, ಇವ್ರ ಮಾಲಕರು ಫೋನ್ ನಂಬರ್ ಹೇಳ್ತಾರಂತ ನೋಡ್ರಿ. ಇವ್ ಆರ್ ಮರಿ ಅದಾವ, ಎಲ್ಲ ಬಿಗ್ ಸೈಜ್ ಅದಾವ. ಯಾರು ಬೇಕಾರ ಅನ್ನೋರು ಕೇಳ್ರಿ. ನಾ ನಿಮ್ ನಂಬರ್ ಹೇಳ್ಬಿಡ್ರಿ.
Nine double zero eight six one double two nine eight.
Nine eight last ನೋಡ್ರಿ. ಯಾರು ಬೇಕಾರ ಅನ್ನೋ. ನಿಮ್ಮ ಹೆಸರು?
Malappa ಅಂತ ಹೇಳಿ.
ಬಾಳಪ್ಪ. ಬಾಳಪ್ಪ ಅಂತ ನೋಡ್ರಿ. ಅನ್ನೋರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ನಂಬರ್ ಹೇಳಂದ್ರೆ ಹೇಳಿಸ್ಕೊಟ್ಟಿ ನೋಡ್ರಿ. ಮಾಲಕ್ರ, ಇವ್ ಹೆಂಗ್ ಹೇಳತ್ತೀರಿ ಅಬ್ಬರ?
ಇವು ಹನ್ನೆರಡುವರೆ ಹಿಂಗೆ ಹೇಳಿ ನೋಡ್ರಿ.
ಹನ್ನೆರಡುವರೆ ಹಂಗ. ಒಂದ್ ಮೂರ್ ತಿಂಗಳದವನು?
ಬರ್ರಿ.
ಮೂರ್ ತಿಂಗಳದವನು?
ಹ್ಮ್ ಒಂದ್ ಮೂರು ಐದು ತಿಂಗಳ ಮರಿ ಅದಾವ್ರಿ ಹೆಚ್ಚು.
ಮೂರರಿಂದ ಐದು ತಿಂಗಳ ಹೆಚ್ಚು ಕಮ್ಮಿ ಅದನ್ರಿ.
ಹ್ಞೂ.
ಆ ಯಾರ ಕೇಳಾಕತ್ತಾರೇನ್ರಿ?
ಕೇಳಕತ್ತಾರ್ರಿ.
ಎಷ್ಟು ತನ ಹಿಡ್ದ್ರಿ?
ಇವು ಹತ್ತುವರೆ ತನಕ ಕೇಳ್ಯಾರ್ರಿ.
ಹತ್ತುವರೆ ತನ ನಡ್ದಾವ. ಮತ್ ಫೈನಲ್ ಏನಾದ್ರು ಕೊಡ್ತೀರಿನ?
ಒಂದ್ ಹನ್ನೊಂದು
ಹನ್ನೊಂದ್ ಬಂದ್ರೆ ಬಿಡ್ಬೇಕಂತದ್ರಿ. ನೋಡೋ ಸರ್, ಹನ್ನೊಂದ್ ಬಂದ್ರೆ ಬಿಡ್ಬೇಕಂತದ್ರ ಅಂತ ನೋಡ್ರಿ ಮರಿ. ಇವು ಉನ್ಯಾಗನಾಗೆಲ್ಲ ಹಸ ಅದ ನೋಡ್ರಿ, ಕ್ಲೀನ್ ಅದಾವ. ಮಾಲಕ್ರ ಹೆಂಗೈತಿ ಇವತ್ತಿನ ವ್ಯಾಪಾರ? ಎಳಗ ವ್ಯಾಪಾರ ಮರಿ ಇದ್ದಂಗ ಐತಿ. ರೇಟ್ ಜಾಸ್ತಿ ಐತೋ ಕಮ್ಮಿ ಐತೋ? ಬೇಷ್ ಐತಿ, ರೇಟ್ ಬೇಷ್ ಐತಿ ಅಂತಾರ ನೋಡ್ರಿ ಮಾಲಕ್ರ. ಯಾಕಂದ್ರ ಶ್ರಾವಣ ಮುಗೀತಲ್ಲ, ಅದಕ್ಕೆ ಇನ್ನು ಮತ್ತೊಂದ್ ಸ್ವಲ್ಪ ದುಬಾರಿ ಆಗತ್ತ. ಹಾ, ದುಬಾರಿ ಆಗತ್ತ ಅಂತಾರ ನೋಡ್ರಿ. ಇಲ್ಲೊಂದ್ ಇಲ್ಲೊಂದ್ ಎರಡು ಮರಿ ಚೆನ್ನಾಗದ ನೋಡ್ರಿ ಇವು ಸಣ್ಣ ಉಣ್ಣಿ. ಮಾಲಕ್ರ ಎಷ್ಟ್ ತಿಂಗಳದ ಮರಿ ಇವು?
ಒಂದ್ ಮೂರ್ನಾಲ್ಕು ತಿಂಗಳು.
ಮೂರ್ನಾಲ್ಕು ತಿಂಗಳದ. ಏನ್ ಹೇಳ್ತೀರಿ ವ್ಯಾಪಾರ?
ಹತ್ತುವರೆ ಅಂದ್ರೆ ನೋಡ್ರಿ.
ಹತ್ತುವರಿ. ಆ ಯಾರ ಕೇಳತ್ತಾರೇನ್ರಿ? ಎಷ್ಟು ತನ ಕೇಳತ್ತಾರ ಮಾಲಕ್ರ?
ಎಂಟು ಎಂಟೂವರೆ ತನಕ ಕೇಳ್ತೀವಿ.
ಎಂಟ್ ಎಂಟುವರೆ ತನ ನಡದೈತಿ. ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಒಂಬತ್ತುವರೆ ಬಂದ್ರೆ ಬಿಡ್ಬೇಕು.
ಒಂಬತ್ತುವರಿ. ನೋಡೋ ಇವು ನೋಡೋ ಸಾವ್ ಮರಿ ಒಂಬತ್ತುವರಿ ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ. ಯಾರ್ದಪ್ಪ ಯಾರ್ದ್ ಮಾಡ್ಬೇಕು ನಿಂದ ಏನ? ಹಾ, ಅಣ್ಣ ಮಾಡಣ ಅಂತ ನೋಡ್ರಿ ವಿಡಿಯೋ ಬರ್ಲಿ ಅವನು ವಿಡಿಯೋದಾಗ. ಹಾ, ಏನ್ ಹೇಳ್ತೀರಿ ಅಪ್ಪರ?
ಕೇಳ್ಯಾರ.
ಏನ್ ಹೇಳ್ತೀರಿ?
ಒಂಬತ್ತುವರೆ ಯಾಕೆ ನೋಡೋಣ.
ಒಂಬತ್ತುವರಿ. ಎಷ್ಟ್ ತಿಂಗಳ ಕರೆಕ್ಟ್ ಆಗ್ಯಾರ?
ಇವು ಮೂರುವರೆ ತಿಂಗಳದ ನೋಡ.
ಮೂರುವರೆ ತಿಂಗಳದ, ಮೂರುವರೆ ತಿಂಗಳದ ಅಂತ ನೋಡ್ರಿ ಅಣ್ಣ. ಆ ನಡ್ದತನ ವ್ಯಾಪಾರ?
ವ್ಯಾಪಾರ ಹಿಡ್ದತನ.
ಎಷ್ಟು ತನಕ ಕೇಳ್ತಾ ಇದಾರ?
ಏಳುವರೆ ಎಂಟರ ತನಕ ಕೇಳ್ತಾರ.
ಕರೆಕ್ಟ್ ಆಗಿ ಏಳುವರೆ ಎಂಟರ ತನ ಆ, ಕೇಳಾಕತ್ತಾರ. ಮತ್ ಫೈನಲ್ ಕರೆಕ್ಟ್ ಮಾಗನ ಹೇಳ್ಬಿಡಿ, ಎಷ್ಟು ಬಂದ್ರೆ ಕೊಡ್ತೀವಿ?
ಫೈನಲ್ ಅಂದ್ರೆ ಎಂಟು ಸಾವಿರ.
ಎಂಟು ಸಾವಿರ ನೋಡ, ಎಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ಚೆನ್ನಾಗದವು, ಮಾಗನಿ ಪರವಾಗಿಲ್ಲ, ತೊಳ ಕಡ್ಡಿ ಇಲ್ಲ. ಯಾವ್ರ?
ನಮ್ದಿಲ್ಲ ಐವಳ.
ಐವಳ್ಳಿ. ವ್ಯಾಪಾರಗಾರನ? ವ್ಯಾಪಾರಗಾರ ಮಾಡ್ತೀರಿ? ವ್ಯಾಪಾರಗಾರ ಅಂತ ನೋಡ್ರಿ, ಐವಳ್ಳಿಯರ ಅಂತ ನೋಡ್ರಿ. ಹೆಂಗೈತಿ ವ್ಯಾಪಾರ ಇವತ್ತ?
ಬಜಾರ್ ಇಲ್ಲ.
ಬಜಾರ್ ಇಲ್ಲ, ರೇಟ್ ಬಿದ್ದತಿ. ಯಾಕ ರೇಟ್ ಯಾಕೆ ಬಿದ್ದತಿ?
ಮರಿ ಭಾಳ ಕುಡಿಯತ್ತ.
ಮರಿ ಬಾಳ ಕೊಡೈತಿ. ಶ್ರಾವಣ ಮುಗಿತಲ್ಲ, ರೇಟ್ ಜಾಸ್ತಿ ಆಗಿತ್ತು.
ಏನಿಲ್ಲ, ತಗೊಳಾರ ಕಮ್ಮಿ ಅದಾರ.
ತಗೊಳ್ಳೋರ್ ಕಮ್ಮಿ ಅದಾರ, ಆ ಮರಿ ಜಾಸ್ತಿ ಬಂದವ್. ಆ ತಗೊಳ್ಳೋರ್ ಕಮ್ಮಿ ಅದಾವ ಅಂತ ನೋಡ್ರಿ, ಮರಿ ಜಾಸ್ತಿ ಬಂದವ ಅಂತಾರ. ಆ ರೇಟು ಬಿದ್ದತ್ ಅನ್ನೋ ರೇಂಜ್ ಮಾತಾಡ್ತಾರ ನೋಡ್ರಿ. ಇಲ್ಲದ ಬರ್ರಿ, ಇವೆಲ್ಲ ಒಂದ್ ಆರರಿಂದ ಏಳು ತಿಂಗಳ ಮರಿ ಇರ್ಬೋದು, ಒಂದೊಂದ್ ಎಂಟೆಂಟು ತಿಂಗಳದ್ದು ಅದಾವು. ನಾಲ್ಕು ಏನ್ ಹೇಳ್ತೀರ ಅಪ್ಪರ?
ಸಟ್ಟ ರೀ.
ಆ ಸಡ್ಡ ಹದಿನಾಲ್ಕುವರೆ ಹಂಗ.
ಹದಿನಾಲ್ಕುವರೆ ಹಂಗ ಸರ್.
ಎಷ್ಟದವ್ರಿ?
ಇಪ್ಪತ್ತಾರು.
ಇಪ್ಪತ್ತಾರು ಮರಿ. ಹಾ, ಕೇಳಾಕತ್ತಾರೇನ್ರಿ ಮಲಕ್ರ?
ಒಂದೇ ಕೇಳತ್ತ.
ಒಂದ ಕೇಳತ್ತಾರೇನ್ರಿ? ಆ ಮತ್ತ ಈಗ ಲಾಟಕ್ ಲಾಟ ನಡೆದಿದ್ದೆ ಎಷ್ಟು ತನ ನಡೆದವು?
ಹದಿಮೂರು ಸಾವಿರದ ಎರಡ್ನೂರ ಮುಗಿದ್ರು.
ಹದಿಮೂರ್ ಸಾವಿರದ ಎರಡ್ನೂರ ಹಂಗ ಕೇಳಾಕತ್ತಾರ.
ಎರಡ್ನೂರ.
ಮತ್ತ ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ ಒಟ್ಟು ಕೊಟ್ಟು?
ವರಿ ಹಂಗ ಬಿಡೋಕ್ ಮಾಡಿದ್ರು ವರಿ ಹಂಗ.
ವರಿ ಹಂಗ ಅಂದ್ರ ಹದಿಮೂರುವರೆ ಹಂಗ ನೋಡೋಸ್ರ, ಹದಿಮೂರುವರೆ ಹಂಗ ಕೊಡ್ಬೇಕಂತದ್ರ ಅಂತ ನೋಡ್ರಿ.
ಹದಿಮೂರು ವರಿ ಹಂಗ.
ಇವು. ಇವು ಮರಿ ಚೆನ್ನಾಗದ ನೋಡ್ರಿ, ತೋಳ ಕಡ್ಡಿ ಇಲ್ಲ. ಯಾಕೆಲ್ಲವೂ ಆಲ್ಮೋಸ್ಟ್ ಲೈವ್ ಇಟ್ಟಿರುವಂತ ಮರಿ. ಆಲ್ರೆಡಿ ಯಾರ ಬ್ಯಾಚ್ ಹಾಕಿದ್ರ ಅವ್ರಿಗೆ ಬರುವಂತ ಮರಿಗಳು. ಹದಿಮೂರುವರೆ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರು. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಪೇಂಟ್ ಹಚ್ಚಾರ ನೋಡ್ರಿ ಅವ್ರು. ತಗೊಂಡ್ರೇನ್ರಿ? ಹೆಂಗ ಅದು ವ್ಯಾಪಾರ? ಒಂಬತ್ತರಂಗ. ಅವ್ರ ಏನ್ ಹೇಳಿದ್ರಿ ಮಾಲಕ್ರ? ಹನ್ನೊಂದ್ ಹೇಳಿದ್ರೇನ್ರಿ? ಹನ್ನೊಂದ್ ಹೇಳಿದ್ರಿ ಅಂತ ಒಂಬತ್ತರಂಗ ತಗೊಂಡಾರ ಅಂತ ನೋಡ್ರಿ ಅವ್ರು. ಆ ತಗೊಂಡ್ರೆ ರೇಟ್ ಏನ್ ಅನಿಸ್ತಿ ನಿಮ್ಗೆ? ಜಾಸ್ತಿ ಅನಿಸ್ತಿ, ಕಮ್ಮಿ ಅನಿಸ್ತಿ? ಜಾಸ್ತಿ ಅನಿಸ್ತಿ. ಆ ಮತ್ ನಿಮ್ ಪ್ರಕಾರ ಎಷ್ಟು ಕೊಡ್ಬೇಕಿತ್ತು ಮರಿಗೆ?
ಎಂಟೂವರೆ
ಎಂಟೂವರೆ ಲಾಸ್ಟ್ ನಿಮ್ ಟಾರ್ಗೆಟ್ ನೋಡೋ ಸರ್. ಹನ್ನೊಂದು ಟಾರ್ಗೆಟ್ ಲಾಸ್ಟ್ ಎಂಟೂವರೆ ಅಂತ. ಆದ್ರ ಒಂಬತ್ತು ಸಾವಿರ ಮಾಗಣಿ ಆಗೈತೆ. ಆ ಮತ್ತೆ ಏನ್ ಮಾಡಕಲ್ಲ, ಮಾರ್ಕೆಟಿಂಗ್ ಹೆಂಗಿರುತ್ತೆ ಹಂಗ ಹೊಕ್ಕಿರ್ತಾವ, ಹೇಳಕ್ಕಾಗಲ್ಲ. ಒಟ್ ಮರಿ ಮನ್ಸಿ ಬಂದ ತೊಂದ್ರಿ ನೋಡ್ರಿ, ಮರಿ ಮನ್ಸಿ ಬಂದ ತೊಂದ್ರ ಅಂತ ನೋಡ್ರಿ. ಇಲ್ಲಿ ಅದ ಬರ್ರಿ ಸಾವ್ಕಾರ. ನಮಸ್ಕಾರ ಸಾವ್ಕಾರ. ಏನ್ ದೊಡ್ಡ ಲಾಟ ಹಾಕಿರಿ? ಎಸದವ?
ಐವತ್ತೆರಡು.
ಐವತ್ತೆರಡು ನೋಡೋ ಸರ್, ಟೋಟಲ್ ಐವತ್ತೆರಡು ಮರಿ ನೋಡ್ರಿ. ದೊಡ್ಡ ಲಾಟ ಮಾರ್ಕೆಟ್ಗೆ, ದೊಡ್ಡ ಲಾಟ್ ಇವತ್ತು ನಾನ್ ನೋಡ್ದಂಗ. ಹೆಂಗ್ ಹೇಳತ್ತೀರಿ ಅಪ್ಪರ?
ಹನ್ನೆರಡುವರೆ.
ಹನ್ನೆರಡುವರೆ ನಡೆದಿದ್ದ
ಒಂಬತ್ತು ಸಾವಿರ ಏಳ್ನೂರು.
ಒಂಬತ್ತು ಸಾವಿರ ಎರಡ್ನೂರ ಅಂತ ಕೇಳಾಕತ್ತಾರ. ಮತ್ ಫೈನಲ್ ಲಾಟಕ್ ಲಾಟ್ ಆದ್ರೆ ಹೆಂಗ್ ಕೊಡ್ತೀರಿ? ಕರೆಕ್ಟ್ ಮಗನ ಹೇಳ್ಬಿಡ್ರಿ.
ಒಂದು ವರಿ ಆದ್ರೂ ಕೊಡೋದು.
ಒಂಬತ್ತುವರೆ ನೋಡುವ ಸರ್, ಲಾಟಕ್ ಲಾಟ್ ಆದ್ರೆ ಒಂಬತ್ತುವರೆ ಹೆಂಗಾದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಚೆನ್ನಾಗದಾವ, ತೋಳ ಕಡ್ಡಿ ಇಲ್ಲ, ಎಲ್ಲವೂ ಆ ಸ್ವಲ್ಪ ಹೈಟ್ ಇಲ್ಲ ಅಂತ ಸಣ್ಣ ನೀರು ಅಂತ ಮರಿ ನೋಡುವ ಸರ್. ಮಾಲಕರು ಕೇಳ್ಬೋದು. ಆ ನಂಬರ್ ಹೇಳ್ತೀರಿ ಯಾರ ಬೇಕಾದ್ರೆ ಕೇಳ್ತಾರ? ನಂಬರ್ ದ್ಯಾಸಿಲ್ಲ, ನಂಬರ್ ದ್ಯಾಸಿಲ್ಲ ಅಂತ.
ಸಂದೇಶ.
ನಿಮ್ಮೂರು?
ನೂರಳ್ಳಿ.
ನವನಹಳ್ಳಿ.
ಬದಾಮ್.
ನವನಹಳ್ಳಿ ನೋಡ್ರಿ ಅನ್ನೋರು ನಮಗ್ ಪರಿಚಯ ಅದಾರ, ಬಾಳ ಕ್ಲೋಸ್.
ಬದಾಮ್.
ಎಷ್ಟ ಅಂದ್ರಿ ಮರಿ?
ಐವತ್ತೆರಡು.
ಐವತ್ತೆರಡು ಲಾಟಕ್ ಲಾಟ್ ಮರಿ ಅದ ನೋಡ್ರಿ. ಯಾರ ಬೇಕಾರ ಫಾರ್ಮಿಗೆ ಗಿರ್ಮಿ ಬೇಕಾರ ನಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಬೇಕಾರ ಅವ್ರ ಪರಿಚಯ ಮಾಡಿ ಕೊಡ್ತೀನಿ ನೋಡ್ರಿ. ಬೇಕಾರ ಬಂದ್ ತಗೊಂಡ್ ಹೋಗ್ಬೋದು. ಮರಿ ಚೆನ್ನಾಗದ ನೋಡ್ರಿ. ಐವತ್ತೆರಡು ಮರಿ ಲಾಟಕ್ ಲಾಟ ಒಂಬತ್ತುವರೆ ಮಾಗಣಿ ಹೇಳತ್ತಾರ ಫೈನಲ್ ರೇಟ್. ಅನ್ನಾರ ನೋಡ್ರಿ, ಇಲ್ಲೊಂದ್ ಮರಿ ಐತ್ ನೋಡ್ರಿ, ನೋಡ್ತಿರೋದು ಬಿಗ್ ಸೈಜ್ ಐತ್ ನೋಡ್ರಿ ಇದು. ಆ ಆರಲ್ಲ ಅಣ್ಣ, ಆರಲ್ ಮರಿ ಅಂತ ನೋಡ್ರಿ. ಹಾಳಲ್ಲ ಇದು, ಹಾಳ ಹಾಳ್ ಮರಿ ನೋಡ್ರಿ ಇದು, ನೋಡ್ತಿರ್ಬೋದು.
ಹಾಳ.
ಹ್ಮ್ ಬಿಗ್ ಸೈಜ್ ಐತಿ, ಗಡ್ಡೆಗೆಲ್ಲ ಚಲೋ ಐತಿ ನೋಡ್ರಿ. ನಾ ಅಣ್ಣ ಆಟದ ಮರಿ ಏನಿದು?
ಆಟಕ್ಕೆ ಆಟದ ಆಗ್ಯಾವ್ರಿ.
ಆ ಕಣಗಿನ ಆಗ್ಯಾವ ನನ್ನ ಈ ಸಲ ಆಗ್ಯಾವಣ್ಣ?
ನಾಲ್ಕಲ್ಲಿ ಒಂದು ಹದಿನಾರು ಕಣ ಆಗ್ಯಾವ್ರಿ ಅದಕ್ಕೆ.
ನಾಲ್ಕಲ್ಲಾಗ ಹದಿನಾರು ಕಣ ಆಗ್ಯಾವ ನೋಡ್ರಿ ಸರ್. ನಾಲ್ಕಲ್ಲಾಗ ಹದಿನಾರು ಕಣ ಅದಂತ ಮರಿ ಐತಿ ನೋಡ್ರಿ. ಆ ಅಣ್ಣ ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ?
ತೊಂಬತ್ತೈದು ಹೇಳಿವ್ರಿ.
ತೊಂಬತ್ತೈದು ಸಾವಿರ. ನಾಲ್ಕಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿ ಇದು? ಆರಲ್ಲಿ ಬಂದ್ ಎಷ್ಟ್ ತಿಂಗಳ ಐತನ?
ಒಂದು ತಿಂಗಳು ಐತಿ ಈಗ.
ಒಂದ್ ತಿಂಗಳ ನೋಡ್ರಿ, ಜಸ್ಟ್ ಆರಲ್ಲಾಗಿ ಒಂದ್ ತಿಂಗಳ ಆಯ್ತಂತ ನೋಡ್ರಿ. ಆ ತೊಂಬತ್ತೈದು ಸಾವಿರ ವ್ಯಾಪಾರ ಆಯ್ತ್ರಿ. ಆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ?
ಹೆಚ್ಚು ಕಮ್ಮಿ ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರ ಅಂತ ನೋಡ್ರಿ. ಆ ಕಣ್ಣಾಗಿದ್ದು ಪ್ರೂಫ್ ಪ್ರೂಫ್ ಎಲ್ಲ ಅದಾವ, ಎಲ್ಲಾ ಪ್ರೂಫ್ ಅದ ಅಂತ ನೋಡ್ರಿ.
ಪ್ರೂಫ್ ಅದಾವ್ರಿ.
ಯಾರಿಗಾರ ಬೇಕಾದ್ರೆ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ಮೂರ?
ಸುಳಿಬೇಡ.
ಸುಳಿಬ್ಯಾರ. ಸುಳಿಬ್ಯಾರ ನೋಡ್ರಿ ಇವ್ರು ಅಣ್ಣರು. ಸುಳಿಬ್ಯಾರ ತುಂಬಾ ಜನ ಇದಾರೆ, ಇವ್ರು ಸುಳಿಬ್ಯಾರ ಅಂತ ಅಣ್ಣರು. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
ನೈನ್ ಏಟ್ ರೀ one four double three two five double one.
Nine eight double four double three two five double one ನೋಡಿದ್ರೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಅಣ್ಣ ನಿಮ್ಮ ಹೆಸರು?
Basavaraj.
Basavaraj. Basavaraj ನೋಡ್ರಿ ಸುಳಿಬ್ಯಾರ. ಯಾರು ಬೇಕಾದ್ರೆ ಅಣ್ಣರ್ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ. ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತ ನೋಡ್ರಿ. ಮರಿ ನೋಡೋದ್ರಿ ಯಾವ ತರ ಇದೆ ಅಣ್ಣಾರ್ ನೋಡ್ತಿರ್ಬೋದು. ದೊಡ್ಡ ಮರಿ ಮಾರ್ಕೆಟ್ ನೋಡ್ರಿ. ಆ ಕಡೆ ಈ ಕಡೆ ಎಲ್ಲ ಮರಿ ಚೆಕಿಂಗ್ ಮಾಡತ್ತಾರ. ಬರ್ರಿ, ಇನ್ಯಾವ ತರ ಮರಿ ಇದೆ ನೋಡಿ ಬರ್ರಿ.
ಇಲ್ಲೊಂದ್ ಮರಿ ಐತಿ ನೋಡಸ್ರ, ಹೆಂಗ್ ಐತಿ ನೋಡ್ರಿ ಇದು. ಗಡ್ಡೆ ಗಿಡ್ಡೆಗೆಲ್ಲ ಬಲ್ಲ ಬಿಳಿಕಾಲ ಐತಿ. ಯಾವ ಸೈಜ್ ಮರಿ ನೋಡ್ರಿ ಇದು. ಯಾರ್ದನ್ ಇದು?
ರಮೇಶ್.
ಹೌದಾ? ಎಷ್ಟಲ್ಲ ಅಂತೀನಿ?
ಅಂಟಲ್ಲಿ ಇರ್ಬೋದು.
ಎಂಟಲ್ ಎಂಟಲ್ ಮರಿ ಅಂತ ನೋಡ್ರಿ ಅದು. ಮಾಲಕರೆಲ್ಲ ವ್ಯಾಪಾರ ತಿಳಿಸ್ಕೊಡ್ತಿದ್ದೆ. ಬರ್ರಿ, ಇಲ್ಲೊಂದ್ ಐತ್ ಬರ್ರಿ. ಇವತ್ತು ಅಮೀನಗಡ ಮಾರ್ಕೆಟ್ ಒಳ್ಳೆ ಒಳ್ಳೆ ಮರಿಗಳು ಬಂದವ್ ನೋಡ್ರಿ. ಫುಲ್ ರಶ್ ಇತ್ತು ಮಾರ್ಕೆಟ್ ನಾನ್ ನೋಡ್ರಿ ಪ್ರಕಾರ. ಇಲ್ಲೊಂದ್ ಐತ್ ನೋಡ್ರಿ, ಗಡ್ಡೆ ಯಾವ ತರ ಐತ್ ನೋಡ್ರಿ, ಚೆನ್ನಾಗೈತ್ ನೋಡ್ರಿ ಗಡ್ಡೆ ಗಡ್ಡೆಗೆಲ್ಲ. ಮಾಲಕ್ರ ಎಷ್ಟಲ್ಲ ಇದು? ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತ್ರಿ?
ಈ ಎರಡು ತಿಂಗಳ.
ಎರಡ್ ತಿಂಗಳ ಐತೇನ್ರಿ? ಆ ಆಟದ ಮರಿ ಏನ್ರಿ? ಕಣಗಿನಾಗ್ಯಾವ್ರಿ? ಕಣಾಗಿಲ್ಲ, ಆಡದ್ ತೊಟ್ಟ ಮರಿ. ಆ ಕಣಾಗಿಲ್ಲ ಅಂತಾರ, ಒಟ್ಟ ಆಡದಂತಾರ ನೋಡ್ರಿ ಮರಿ. ಏನ್ ಹೇಳ್ತೀರಿ ವ್ಯಾಪಾರ ಮಾಲಕ್ರಿ ಇದಕ್ಕ?
ನಲ್ವತ್ತು.
ನಲವತ್ತು. ಆ ಯಾರ ಕೇಳತ್ತಾರನ್ರಿ?
ಮೂವತ್ತೈದು ಕೇಳ್ತಾರ.
ಎಷ್ಟು ಎಷ್ಟು ತನಕ ಕೇಳ್ತಾ ಇದಾರೆ?
ಮೂವತ್ತೈದು ಮಟ್ಟ ಕೇಳ್ತಾರ.
ಮೂವತ್ತೈದರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತೆಂಟು.
ಮೂವತ್ತೆಂಟು ನೋಡಸ್ರಿ ಮರಿ. ಮೂವತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಎರಡಲ್ಲಿ ಮರಿ ಚೆನ್ನಾಗೈತ್ ನೋಡ್ರಿ ಸರ್. ತೋಳ ಕಡ್ಡಿ ಎಲ್ಲ ಗಡ್ಡೆ ಗಡ್ಡೆ ಎಲ್ಲ ಚೆನ್ನಾಗೈತ್ ಮರಿ. ಮರಿ ಇಲ್ಲೊಂದ್ ಐತ್ ನೋಡ್ರಿ. ನೋಡ್ತಿರ್ ಒಳ್ಳೆ ಒಳ್ಳೆ ಕ್ವಾಲಿಟಿ ಮರಿ ಬಂದ ನೋಡ್ರಿ ಇವತ್ ಮಾರ್ಕೆಟಿಗೆ. ಬಲ್ಲ ಬಿಳಿಕಲ್ಲ ಐತ್ ನೋಡ್ರಿ, ಗಡ್ಡೆಗೆ ಚಲೋ ಐತ್ ಮರಿ. ಆಯ್ತ ಏನ್ ವ್ಯಾಪಾರ?
ಇನ್ನ ಆಗಿಲ್ಲ ನೋಡ್ರಿ.
ಇನ್ನ ಆಗಿಲ್ಲ.
ಶಿವಪುರ್ದು ಏನ ಮರಿ ಮಾಲಕ್ರಿ ಇವ್ರು. ಶಿವಪುರಲ್ಲ.
ಯಾ ನಿಮ್ದ ಏನ? ಏನ್ ಹೇಳತ್ತೀರಿ ವ್ಯಾಪಾರ?
ನಲವತ್ತೈದು ಹೇಳ್ತೇವೆ, ಮೂವತ್ತೈದು ಕೇಳ.
ನಲವತ್ತೈದು ಹೇಳಿರಿ, ಮೂವತ್ತೈದರ ತನ ನಡದೈತಿ. ಮತ್ತ ಫೈನಲ್ ಏನ್ ಪ್ರೈಸ್ ಬಂದ್ರ ಕೊಡ್ತೀರಿ?
ಮೂವತ್ನಾಲ್ಕು ಅಂದ್ರೆ ಕೊಡ್ತೇನೆ, ಮೂವತ್ನಾಲ್ಕು.
ಈಗ ಕೇಳಿದ್ದು ಕೇಳಿದ್ ಎಷ್ಟ?
ಮೂವತ್ ಹಾ
ಮೂವತ್ತ್ ಮೂರ. ಮತ್ ಮೂವತ್ತೈದು ಅಂದ್ರಿ, ಅದಕ್ಕೆ ಮೂವತ್ತ್ ಮೂರ್ ತನ ಕೇಳ್ಯಾರ, ನೀವು ಮೂವತ್ನಾಲ್ಕು ಬಂದ್ರ ಕೊಡ್ಬೇಕಂತೀರಿ. ನೋಡುವ ಸರಿ ಮರಿ. ಆ ಮೂವತ್ತ್ ಮೂರ್ ತನ ನಡದಂತ ಮೂವತ್ನಾಲ್ಕು ಬಂದ್ರ ಕೊಡ್ತಾರಂತ ನೋಡ್ರಿ. ಆ ಎಷ್ಟಲ್ಲಿದೆ? ಎರಡಲ್ಲ. ಆ ಯಾವ್ರ ನಿಮ್ದ? ಒಣ್ಣ ಕಟ್ಟಿ. ಒಣ್ಣ ಕಟ್ಟಿದಂತ ನೋಡ್ರಿ ಮರಿ. ಆಟದ ಮರಿ ಏನ? ಕಣಗಿನಾಗ್ಯಾವ? ಎಲ್ಲಿ ಹಾಕಿಲ್ಲ? ಹಾಕಿಲ್ಲ, ಎಲ್ಲಿ ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ. ಒಟ್ರಿ ಮತ್ ಗೆರಿ ಬಿದ್ದಾವ ಏನದಿ?
ಏ ನಮ್ಮ ತಮ್ಮ ಹಾಕ್ಯಾನ ಹಂಗೆ.
ಹೌದೇನ? ಹಂಗ ಹಾಕ್ಯಾರನ ನೋಡ್ರಿ, ಗೆರಿ ಹಂಗ ಹಾಕ್ಯಾರ ಅಂತ ನೋಡ್ರಿ ಅವ್ರ ತಮ್ಮ. ಒಟ್ಟ ಆಟಕ್ಕೆ ರೆಡಿ ಮಾಡ್ಕೊಂಡ್ರೆ ಪರವಾಗಿಲ್ಲ, ಚೆಕ್ ಮಾಡ್ಕೊಂಡ್ರ ನಡಿತೈತಿ. ಹ್ಮ್ ಮನಿಗ್ ಹೋಗಿ ಬೇಕಾರೆ ಚೆಕ್ ಮಾಡ್ತ ಅಂದ್ರೆ ಎಲ್ಲಾರ ಆಡ್ಸಿರ್ಬೇಕು ಹೊರಗ ಹೊರಗ ಆಡ್ಸ್ಯಾರ ಅಂತ ನೋಡ್ರಿ ಆಟದ ಮರಿ ಇದು. ಮೂವತ್ನಾಲ್ಕು ಬಂದ್ರೆ ಕೊಡ್ತೀನಿ ಅಂದ್ ನೋಡ್ರಿ. ಬಿಗ್ ಸೈಜ್ ಐತಿ, ತೋಳ ಕಡ್ಡಿ ಇಲ್ಲ. ಇಲ್ಲೊಂದ್ ಐತಿ ನೋಡ ಸರ್, ನೀಲ್ ಮರಿ. ನೀಲ ಗಡ್ಡಗೆಲ್ಲ ಚಲೋ ಐತಿ ನೋಡ ಸರ್. ಸಾವ್ಕಾರ ಎಷ್ಟಲ್ಲಿದ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿ?
ದೇಡ್ ತಿಂಗಳ ಆಗಿತ್ತು.
ಒಂದ್ ಎರಡ್ ತಿಂಗಳ ಐತಿ. ಏನ್ ಹೇಳತ್ತೀರಿ ವ್ಯಾಪಾರ?
ಮೂವತ್ತೇಳು.
ಮೂವತ್ತೆರಡು ನಡದತ್ತೇನ?
ಕೇಳಕತ್ತಾರ ಇಪ್ಪತ್ನಾಲ್ಕು, ಇಪ್ಪತ್ತೈದು.
ಇಪ್ಪತ್ನಾಲ್ಕು ಇಪ್ಪತ್ತೈದರ ತನಕ ಕೇಳಾಕತ್ತಾರ.
ಇಪ್ಪತ್ತೈದು.
ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೇಳು ಆರೂವರೆ.
ಇಪ್ಪತ್ತಾರು ಸಾವಿರ ಅಥವಾ ಆರೂವರೆ ಬಂದು ಕೊಡ್ತೀರಿ ನೋಡೋದು ಸರ್. ಇಪ್ಪತ್ತಾರು ಅಥವಾ ಇಪ್ಪತ್ತಾರೂವರೆ ಬಂದು ಕೊಡ್ತೀನಿ ಅಂದ್ರೆ ನೋಡ್ರಿ. ನೀಲ್ ಮರಿ ಗಡ್ಡೆ ಚಲೋ ಐತಿ ನೋಡ ಸರ್.
ತೋಳ ಗಡ್ಡಿ ಇಲ್ಲ, ಮರಿ ಮಾತ್ರ ಅಸಲಿ ಬಂದ ನೋಡ್ರಿ ಇವತ್ತು. ನಾನ್ ನೋಡ್ತಿರ್ಬೋದು, ಇಲ್ಲೆಲ್ಲ ತಿಂಗಳ ಮರಿ ಬಿಗ್ ಸೈಜ್ ಅದ ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡ ಸರ್, ಇದು ಗಡ್ಡೆ ಚಲೋ ಐತಿ. ಇದು ಎಷ್ಟೆಲ್ಲ ಗೊತ್ತಿಲ್ಲ, ಮಾಲಕರಿದ್ರ ತಿಳಿಸ್ಕೊಡ್ತಿರ್ತೀನಿ, ಮಾಲಕರು ಇರ್ಲಿಕ್ಕ ತಿಳಿಸ್ಕೊಡಕ್ ಆಗಲ್ರಿ. ಇಲ್ಲೊಂದ್ ಎರಡು ಮರಿ ಅದ ನೋಡ್ರಿ. ಮಾಲಕರು ಇದು ಎಷ್ಟಲ್ಲ?
ಎರಡಲ್ಲ ಐತ್ರಿ.
ಎರಡಲ್ಲ. ಏನ್ ಹೇಳತ್ತೀರಿ ವ್ಯಾಪಾರ?
ಅದಕ್ರೆ ಇಪ್ಪತ್ತೇಳು.
ಇಪ್ಪತ್ತೇಳು. ಆ ಗೆರಿ ಪರಿ ಹಾಕಿರಲ್ಲ, ಕಣದ್ದೇನ್ರಿ ಇದು?
ಹಾ, ಕನತ್ರಿ.
ಕಣಾಗೈತ್ರಿ?
ಅಲ್ಲಲ್ಯಾಗ ಆಗೈತ್ರಿ, ಈಗ ಆಗಿಲ್ರಿ.
ಹಾಲಲ್ಲಾಗ ಐತೇನ್ರಿ? ಹಾಲಲ್ಲಾಗ ಒಂದ್ ಪ್ರೈಸ್ ಆಗೈತಿ. ಆ ಈಗ ಕೇಳಾಕತ್ತಾರೇನ್ರಿ ವ್ಯಾಪಾರ?
ಕೇಳಕತ್ತಾರ.
ಎಷ್ಟು ತನಕ ಕೇಳ್ತಾ ಇದಾರೆ? ಇಪ್ಪತ್ತ ಐದರ ತನಕ ನಡದೈತಿ.
ಐದು.
ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ನಾವು ಇಪ್ಪತ್ತಾರು ಕೊಡಂಗಿರಿ.
ಇಪ್ಪತ್ತಾರು ಕೊಡಂದಿರೇನ್ರಿ?
ಹ್ಞೂ ರೀ.
ನೋಡೋ ಸರ್, ಇಪ್ಪತ್ತಾರು ಕೊಡಂದ್ರ ಅಂತ ನೋಡಿ ಮರಿ ಚೆನ್ನಾಗೈತಿ. ಇಪ್ಪತ್ತಾರು ಸಾವಿರ ಒಂದ್ ಮಾಗಣಿ ಒಳಗೈತಿ, ತೊಳಕ್ ಅಡ್ಡಿ ಇಲ್ಲ. ಈಗ ಈ ಕಡೆ ಎಲ್ಲ ನೋಡ್ತಿರ್ಬೋದು, ಇಲ್ಲೆಲ್ಲ ಬಂದ ನೋಡಿ. ಇಲ್ಲೊಂದ್ ಮರಿ ಐತಿ ಬರ್ರಿ ಸರ್. ಸೌಕರ್ ಎಷ್ಟಲ್ಲ ಇದು? ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತನ?
ಈಗ ಒಂದು ತಿಂಗಳ ದೇಡ್ ತಿಂಗಳು.
ಈಗ ತಿಂಗಳ ದೇಡ್ ತಿಂಗಳ ಐತನ? ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ನಲವತ್ತೈದು.
ನಲವತ್ತೈದು. ಆ ಯಾರ ಕೇಳತ್ತಾರೇನ್ರಿ? ಎಷ್ಟು ತನಕ ಕೇಳತ್ತಾರ?
ಇಪ್ಪತ್ತೆಂಟು ಮೂವತ್ತಂತ.
ಇಪ್ಪತ್ತೆಂಟು ಮೂವತ್ತು ನಡೆದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀನಿ ನೀವು?
ಮೂವತ್ತೈದು ಆರು ಕೊಡ್ತೀನಿ.
ಮೂವತ್ತೈದು. ಮೂವತ್ತೈದು ಆದ್ರೆ ಕೊಡ್ತಾರಂತ ನೋಡ ಸರ್ ಈ ಮರಿ. ಇದು ಗಡ್ಡೆ ಚಲೋ ಐತಿ ನೋಡ ಸರ್. ಇಲ್ಲೊಂದ್ ಐತಿ ಬರ್ರಿ ಎಳಗದಾಗ. ಸಾವುಕಾರ ಇದೆ ಎಷ್ಟಲ್ಲ?
ನಾಲ್ಕಲ್ಲಿ ಒಂದಲ್ಲ ಆಗೈತೆ ನೋಡೋಣ.
ನಾಲ್ಕಲ್ಲಿಗೆ ಒಂದಲ್ಲ ಕೆತ್ತ. ಏನ್ ಹೇಳತ್ತೀರ ವ್ಯಾಪಾರ?
ಮೂವತ್ತೈದು.
ಮೂವತ್ತೈದು. ನಡೆದಿದ್ದ ಇಪ್ಪತ್ತೆಂಟರ ತನಕ ಕೇಳತ್ತಾರ.
ಇಪ್ಪತ್ತೆಂಟರ ತನಕ ಕೇಳ.
ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ? ಆಟಕ್ಕೆ ಚಲೋ ಐತ್ರ? ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಮೂವತ್ತು.
ಮೂವತ್ತು ಮೂವತ್ತು ಸಾವಿರ ನೋಡ ಸರ್, ಫೈನಲ್ ಮೂವತ್ತು ಸಾವಿರ ಒಂದು ಕೊಡ್ತೀನಿ ಅಂದ್ರೆ ನೋಡ್ರಿ ಈ ಮರಿ.
ಮೂವತ್ತು.
ಎಳಗದಾಗ ಜವಾರಿ ಕ್ರಾಸ್ ಕರಿಗಣ್ಣ ಐತಿ ನೋಡಿ. ನೋಡೋ ಸರ್, ಇದು ಇವತ್ತಿನ ಮಾರ್ಕೆಟ್ ನಾನ್ ನೋಡಿರೋ ಪ್ರಕಾರ. ಆ ಇದೇ ತರ ಪ್ರತಿ ವೀಕ್ ನಿಮ್ಗ ಆ, ಮಾಹಿತಿ ಕೊಡ್ತಿರ್ತೀವಿ ದೋಸ್ತರ. ಆ, ಹಂಗೆ ದೋಸ್ತರ, ಈ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾಕಂದ್ರೆ ನಾನು ನೆಕ್ಸ್ಟ್ ವೀಕು ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ ನೋಡೋ ಸರ್.